ಉಡಿಸ್ರಿ, ಅವ್ಗೆ ಯಾವುದು ಕಷ್ಟ ಅನ್ನೋದು ಗೊತ್ತಿರಬಾರ್ದು. ಅವಂಗ ಯಾವುದು ಕಷ್ಟ ಅನ್ನೋದು, ಮುಸೀಬತ್ತ ಕಷ್ಟ ಅನ್ನೋದು ಗೊತ್ತಿರಬಾರ್ದು. ಅಂತ ಯಾವತ್ತು ನಗನಗ್ತಾ ಇರವ, ಯಾವತ್ತು ಖುಷಿ ಪಡೆಯುವಂಥ ಮನುಷ್ಯನ ಅರ್ಬಿ ಅವಂಗ ಉಡಿಸ್ರಿ, ನಿಮ್ಮ ರಾಜ ಲಘುನ ಆರಾಮ ಅಕ್ಕನ್ನುವಂಥ ಮಾತು ಹೇಳಿ ಕಳಿಸಿದೆ. ಏ ಇದೇ ದೊಡ್ಡ ಮಾತು ರೀ, ನಾವು ಏನೈತಿ ನಾವು ನೋಡ್ಕೋತೀವಂತ ಬಂದರು. ಬಂದ್ಮೇಲೆ ಈಗ ವಿಚಾರ ಮಾಡಿದ್ರಂತ್ರಿ ಎಲ್ಲರೂ, ಈ ಊರಿನೊಳಗೆ ಈಗ ಯಾರು ಆರಾಮದಾರ ಅಂದ್ರೆ ಈಗ ಕೋಟಾಧೀಶ ಮನುಷ್ಯರು ಅದಾರ, ಚಲೋ ಬಂಗ್ಲೆ ಕಟ್ಸ್ಯಾನ, ಕಾರ್ ಗಾಡಿ ಅದಾರ, ಮಕ್ಳು ನೌಕರಿ ಮಾಡ್ತಾರ, ಒಂದು 10 ಎಕರೆ ಕಬ್ಬನ್ನು ಹಚ್ಚಾನ, ಎಲ್ಲ ಏನು ಬೇಕಾದ ಎಲ್ಲ ಐತಿ. ಎಲ್ಲ ಬಿಟ್ರೆ ಅವ್ರ ಮನೆಗೆ, ಗೌಡ್ರ ಮನೆಗೆ ಹೋಗೋನ್ ಮೊದಲು, ಕಾಜಿ ಸಾಬ್ರಾಗ ಮನೆಗೆ ಹೋಗೋನ್ ಮೊದಲು. ಯಾಕಂದ್ರೆ ಅವ್ರು ಯಾವತ್ತು ನಗನಗ್ತಾ ಇರ್ತಾರೆ, ಎಲ್ಲ ಆರಾಮ್, ಏನು ಆಸೆ ಆಕಾಂಕ್ಷೆಗಳು ಎಲ್ಲ ಏನದ ಎಲ್ಲ ಜಗತ್ತಿನೊಳಗೆ ಎಲ್ಲ ಪೂರ್ತಿ ಕಾಣಿಸಾಕತ್ತ, ಅವ್ರಿಗೆ ಹೋಗಿ ಭೇಟಿ ಆಗೋಣ ಅಂತ ಮೊದಲು ಹೋಗಿ ಭೇಟಿ ಆದಾರಂತೆ. ಯಾಕ್ರಿ ಯಾರು ನೀವು ಬಂದಿರಲ್ಲ? ಏನಿಲ್ಲ, ಒಬ್ರು ಹಿಂಗೆ ಹೇಳಾರ ಒಬ್ರು ಶರಣರು, ನೀವು ಏನು ಆರಾಮ್ ಜೀವನ ಸಾಗ್ಸಾಕತ್ತೀರಿ, ಏನು ಕಷ್ಟ ಇಲ್ಲ ಏನಿಲ್ಲ, ನಿಮ್ಮಂಥ ಮನುಷ್ಯನ ನಾವು ಊರ್ನಾಗ ಯಾರು ನೋಡಿಲ್ಲ, ಏನಿಲ್ಲ, ನಿಮ್ಮ ಸ್ವಲ್ಪ ಹುಟ್ಟಿರುವಂಥ ಅರ್ಬಿ ಕೊಡ್ರಿ, ನಮ್ಮ ರಾಜಾಗ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಆವಾಗ ಗೌಡ್ರು ಕಾಜಿ ಸಾಬ್ರು ಹೇಳಿದ್ರಂತ, ಮರ ಎಲ್ಲ ನೋಡುದು ಎಲ್ಲ ಚಲೋ ಕಾಣ್ಸಾಕತ್ತೈತಿ, ನಮ್ಮಷ್ಟು ಕಷ್ಟ ನಿಮ್ಗೇನು ಗೊತ್ತೈತಿ ಅಂತ ಹೇಳಿದ್ರಂತವ್ರು. ನಮ್ಮಂಥ ಕಷ್ಟ ಏನು ಹೇಳ್ಬೇಕು, ಬರೀ ಹೋಗುದೈತಿತ್ತು, ಕೊಡುದು ಯಾರು ಏನು ಕೇಳಾಕತ್ತಿಲ್ಲ, ನಾನಾ ಥರದ ಜಡ್ಡ, ಮತ್ತು ಮಕ್ಕಳ ಮಾತು ಕೇಳಾಕತ್ತಿಲ್ಲ, ಹೆಂಡ್ರ ಮಾತು ಕೇಳಾಕತ್ತಿಲ್ಲ, ನಾಲ್ಕೈದು ಅಕ್ಕ ತಂಗಿರು ಅಣ್ತಂಬ್ರು ಅದೀವಿ, ಎಲ್ಲ ನಮ್ಮ ಮನಸ್ಸು ಒಡೆದಿದ್ದದಾವ, ಎಲ್ಲಿ ಸುಖ ಶಾಂತಿ ಮರಾಯ ಹೋಗ್ರಿ, ಯಾರು ಮತ್ತೆ ಎಲ್ಲಿ ತಗೋ ನಮ್ಮಂತ ಅರ್ಬಿ ಸಿಗುದಿಲ್ಲ ಹೇಳ್ದಂತಾವ. ಹಿಂಗೆ ಅಡ್ಯಾಡ್ತಿ ಊರು ಊರು ಅಡ್ಡಾಡಿದ್ರು ಯಾರು ಕಷ್ಟನ್ಯಾಗ ಇರ್ಲಾರ್ದ ಮನುಷ್ಯ ಯಾರು ಸಿಗ್ಲಿಲ್ಲ ಅಂತ. ಯಾಕಂದ್ರೆ ಎಲ್ಲಾರು ಬೆಚ್ಚಾರ ಒಂದು ತಿಂಗಳಾತು ಯಾರು ಅರ್ಬಿನೂ ಸಿಗ್ಲಿಲ್ಲ. ಒಮ್ಮೆ ಹಂಗೆ ಅಡ್ಡಾಡ್ಕೋತ ಬರಾಕತ್ತಿದ್ರು, ಕೃಷ್ಣಾಡಿ ದಂಡಿ ಬಿಳಿ ಮಗ್ಲು, ನಮ್ಮ ಸೊನ್ನದ ಮಗ್ಲು ಏನ್ರಿ ಈಗ ಹೆಂಗೆ ನದಿ ಹೋಗಿರ್ತೈತಿ. ಒಬ್ಬ ಹುಡುಗ ಏನೈತಿ, ನೀರಾಗ ಕಾಲು ಹಾಕಿ ನೀರು ಕೈಯಾಗ ಹೊಡ್ಕೋತ ನಕ್ಕೋತ ಕೂತಿದ್ದ. ಎಲ್ಲ ಈ ತಿಂಗಳ ತನ ಅಡ್ಡಾದ್ರೆ ಯಾರೂ ಕಾಣಿಸಿಲ್ಲ, ಈ ಹುಡುಗ ನಮ್ಗೆ ಕಾಣ್ಸಾಕತ್ತಾನ, ಭಾಳ ಚಲೋ ಕಾಣ್ಸಾಕತ್ತಾನ, ಏನು ಟೆನ್ಷನ್ ಇಲ್ಲ, ಹುಡುಗ ಅದಾನ ಇವ. ಆದ್ರೆ ಎಲ್ಲ ಅರಬಿ ಗಿರ್ಬಿ ತೆಗೆದ ಏನೈತಿ ನೀರಾಗ ಕಾಲು ಹೊಡ್ಯಾಕತ್ತಾನ, ಕೈ ಹೊಡ್ಯಾಕತ್ತಾನ. ಈ ಅನ್ಸಿ ಮಟ್ಟಿಗೆ ಇವ ಭಾಳ ಮನುಷ್ಯ ಚಲೋ ಮನುಷ್ಯ ಇರ್ಬೋದು, ಇವ್ನ ಕಷ್ಟ ಅನ್ನೋದು ಗೊತ್ತಿಲ್ಲ, ಇವಂಗ ಭೇಟಿ ಆಗಿ ಇವ್ನ ಅರಬಿ ತೊಗೊಂಡು ಹೋಗ್ಬೇಕಂತ ವಿಚಾರ ಮಾಡಿ ಬಂದ್ರು. ಬಂದ ಆ ಹುಡುಗ ಹೇಳಿದ್ರೆ, ಏ ಏನು ಮಾಡಾಕತ್ತಮ್ಮ? ಮೊದಲ ಚಲ್ಲಾಟಕ್ಕೆ ಬಿದ್ದ ಹುಡುಗ ಅವ ಏನು ಮಾಡಿದ, ಆ ಇದ್ದಿದ್ದು ನೀರು ತೊಗೊಂಡು ಮತ್ತೆ ನೀರು ಗೊಜ್ಜಾಕತ್ತ ಅವ್ರಿಗೆ. ಏ ಬರ್ರಿ ನೀವು ಬರ್ರಿ ಅಂತ. ಏ ನಾವು ನೀರಾಗ ಆಡಕ್ಕೆ ಬಂದಿಲ್ಲಪ್ಪ, ನೀ ಎಷ್ಟು ಚಲೋ ಮನುಷ್ಯ, ನೀರಾಗ ಆಡಾಕತ್ತಿ, ಏನು ಟೆನ್ಷನ್ ಇಲ್ಲ, ತಗೊಳ್ಳೋದಿಲ್ಲ ಕೊಡೋದಿಲ್ಲ, ಎಷ್ಟು ಆರಾಮಾಗಿ ನೀನು ಕೂತಿಲ್ಲ ಅಂತ ಹೇಳಿದಾಗ, ತಮ್ಮ ಏನಿಲ್ಲಪ್ಪ, ನಾವು ಎಲ್ಲರೂ ಹಿರಿಯರು ಬಂದೀವಿ, ನಮ್ಮ ರಾಜಾಗ ಆರಾಮಿಲ್ಲ, ನೀನು ಏನು ಅರ್ಬಿ ಹುಚ್ಚಿಟ್ಟಿಲ್ಲ, ಆ ಅರ್ಬಿ ಕೊಟ್ಬಿಡು, ನಾವು ತೊಗೊಂಡು ಹೋಗಿ ಅಂತ ಹೇಳಿದಂತ. ಏ ಸಾಹೇಬ್ರ, ನೀವು ನಮ್ಮ ಅರ್ಬಿ ಕೆಳಗೆ ಬಂದಿರಿ, ನಾವು ಹುಟ್ಟಿತ್ತು ಇನ್ನೂ ತನ ಅರ್ಬಿನ ಹಾಕಿಲ್ಲ ಅಂತ ಹೇಳಿದಂತವ.
ಇನ್ನೂ ತನಕ ನನಗೆ ಅರಬಿನ ಹಾಕಿಲ್ಲ. ನಮ್ಮಪ್ಪ ನಮ್ಮ ತಾಯಿ ತಂದೆ ನನಗೆ ಇದ್ರ ಬಗ್ಗೆ ವಿಚಾರಣೆ ಮಾಡೋದಿಲ್ಲ, ಏನು ಮಾಡೋದು ಮನ್ಯಾಗ ಕೂತ ಅಂತ ಇಲ್ಲಿ ನೀರಾಗ ನಾನು ಆಡ್ಕೋತ ಕೂತೀನಿ ಅಂತ ಹೇಳಿದ್ರಂತ. ಆವಾಗ ಹಿರಿಯರು ಸೋಪಿಸ್ ಅಂತ ಹೇಳಿದ್ರಂತ. ನೋಡ್ರಿ, ಎಲ್ಲ ಇಡೀ ಪೂರ್ತಿ ಜೀವನ ಪೂರ್ತಿ ಯಾರು ಅಡ್ಡಾಡಿದ್ರು ನಮ್ಗೆ ಇಂಥ ಮನುಷ್ಯ ಯಾರೂ ಸಿಗುವುದಿಲ್ಲ. ಅದಕ್ಕೆ ಅಲ್ಲಾ ತಾಲ ಪರಮಾತ್ಮ ಕುರಾನ್ದಲ್ಲಿ ಹೇಳ್ತಾನ್ರಿ, ಲಕದ ಖಲಕನಲ್ ಇನ್ಸಾನ ಫಿ ಕಬದ್. ನೋಡ್ರಿ, ಎಲ್ಲಾರು ಮನುಷ್ಯರು ಕಷ್ಟನೊಳಗೆ ಹುಟ್ಟ್ಯಾರಂತ. ನೋಡ್ರಿ, ಒಂದು ವಿಚಾರ ಹೇಳ್ತಾರ ಸೋಪಿ ಸಂತರು, ಅಲ್ಲಾನು ಹೇಳ್ತಾನ, ಹುಟ್ಟಿಕ್ಕಿಂತ ಮುಂಚೆ ಒಂದು ಕಷ್ಟ, ಹುಟ್ಟುವಾಗ ಒಂದು ಕಷ್ಟ, ಹುಟ್ಟಿದ ಮೇಲೆ ಸ್ವಲ್ಪ ತಿನ್ನಕತ್ತ ಕುಂದ್ರಾಕತ್ತ ಮತ್ತೊಂದು ಕಷ್ಟ. ಅಂದ್ರೆ ದೊಡ್ಡವಾದ ಗಳಿಸೋದು ಒಂದು ಕಷ್ಟ. ಅದ್ರ ಬಗ್ಗೆ ಎಷ್ಟು ಪ್ರಯತ್ನ ಪಡ್ತಾನೆ, ಎಲ್ಲೆಲ್ಲಿ ಹೋಗ್ಕಾನ, ದುಬೈ ಹೋಗ್ಕಾನ, ಸೌದಿ ಹೋಗ್ಕಾನ, ಇಂಗ್ಲೆಂಡ್ ಹೋಗ್ಕಾನ, ಆಸ್ಟ್ರೇಲಿಯಾ ಹೋಗ್ಕಾನ, ಆ ಹಳ್ಳಿ ಆ ದೇಶ ಈ ಪ್ಯಾಟಿ ಆ ಪ್ಯಾಟಿ ಅಡ್ಡತ್ತಿರ್ತಾನೆ, ಬರೇ ಆ ಕಷ್ಟನಾಗಿರ್ತಾನೆ. ಅದು ಗಳಿಸಿ ಗಳಿಸಿ ರೊಕ್ಕ ಹೆಚ್ಚು ಮಾಡಿದ್ರು ಮತ್ತೊಂದು ಕಷ್ಟ. ಹೌದಿಲ್ಲ, ರೊಕ್ಕ ಹೆಚ್ಚು ಮಾಡಿದ್ರು ಕಷ್ಟ. ಈಗ ಲಗ್ನ ಟೈಮ್ ಆಗೈತೆ, ಲಗ್ನ ಆಗಲ್ಲ, ಲಗ್ನ ಆಗ್ಬೇಕಲ್ಲ, ಅದ್ರದ್ದು ಒಂದು ಕಷ್ಟ. ಲಗ್ನ ಒಂದು ದೊಡ್ಡ ಕಷ್ಟ ಆಗೈತಿ. ಈಗ ಲಗ್ನ ಆತು, ಆದ್ರೆ ಮಕ್ಕಳಾಗ್ಲಿಲ್ಲ, ಅದೊಂದು ಕಷ್ಟ. ಮಕ್ಕಳಾಗ್ಯಾವ, ಆದ್ರೆ ಮಕ್ಕಳ ಮಾತು ಕೇಳಕತ್ತಿಲ್ಲ, ಇದು ಒಂದು ದೊಡ್ಡ ಕಷ್ಟ. ಹೌದಿಲ್ರಿ? ಈ ನಾನಾ ಥರದ ಕಷ್ಟದೊಳಗೆ ಮನುಷ್ಯ ಜೀವನ ಸಾಗ್ಸಾಕತ್ತಾನ. ಅದಕ್ಕೆ ಹಿರಿಯ ಹೇಳ್ತಾರೆ, ಒಂದು ದೊಡ್ಡ ಕಷ್ಟ ಬರೋದೈತೆ ಅಂತ್ರಿ. ಆ ಕಷ್ಟ ಏನಪ್ಪಾ ಅಂದ್ರೆ ಮನಿ ಬಿಡುದು. ಏನ್ರಿ ಮನಿ ಬಿಡುದು? ಈಗ ಯಾವ್ದು ಕಷ್ಟ ಅದು? ಆ ದೂತ ಯಮದೂತ ಬರ್ತಾನ್ರಿ, ಅವ ಯಾರ ಹೇಳಿ ಬರ್ತಾನೇನ್ರಿ ಅವ? ಅವ ಬಂದ್ರೆ ಯಾರಿಗೂ ಬಿಡುದಿಲ್ಲ. ಆದ್ರೆ ಈ ಇಂಥ ಸಭೆ ಸಮಾರಂಭದೊಳಗ ಧರ್ಮ ಪಂಡಿತರಾಗ್ಲಿ, ಸ್ವಾಮಿಗಳಾಗ್ಲಿ, ಮಠಾಧೀಶ ಆಗಲಿ, ಮತ್ತು ಧಾರ್ಮಿಕ ಯಾವುದೋ ಸಮಾಜದ ಪಂಡಿತರಾಗ್ಲಿ, ವರ್ಷಕ್ಕೊಮ್ಮೆ ತಿಂಗಳಕ್ಕೊಮ್ಮೆ ಯಾವಾಗರೊಮ್ಮೆ ಮಾತು ಹೇಳ್ತಿರ್ತಾರಂತ. ಆದ್ರೆ ಅವು ಯಮದೂತ ಏನ ಮರಣ ತೆಗೆಯುವಂತ ಯಮದೂತ ಏನಿರ್ತಾರಲ್ರಿ, ಆ ಎಲ್ಲಾ ಊರಿಗೆ ಒಂದ್ ಮನೆಗೆ ಒಂದು ದಿವ್ಸನಾಗ 3 ಸಲ ಬರ್ತಾನಂತ. ನಾವು ಏನಂತ 3 ಸಲ ಬರ್ತಾನಂತ. ಕಾಜಿ ಸಾಬ್, ಹಾಜಿ ಸಾಬ್, ಮುಲ್ಲಾ ಸಾಬ್, ಗೌಡ್ರ, ಶೆಟ್ರ, ನಾ ನಿಮ್ಮ ಮನ್ಯಾಗ ಬರಾಮದೀನಿ, ಬರೋಕ್ಕಿಂತ ಮುಂಚೆ ಎಲ್ಲಾ ತಯಾರಿ ಮಾಡ್ಕೋರಿ, ಹೊರಗೆ ಹಾಕೋಕ್ಕಿಂತ ಮುಂಚೆ ನೀವ ಮೊದಲು ಹೊರಗ ನಡೀರಿ. ಹೌದಲ್ರಿ? ಅವ್ ಹೇಳ್ತಿರ್ತಾನ, ಆದ್ರೆ ನಮ್ಗ ಅದ ಕೇಳುದಿಲ್ಲ. 3 ಸಲ ಬಂದು ಹೇಳ್ತಾನಂತ್ರಿ ಒಂದು ಮನಿಗೆ, 3 ಸಲ ಬಂದು ಹೇಳ್ತಾನಂತ. ಅದಕ್ಕೆ ಸೋಪಿ ಸಂತರು, ಶರಣರು, ಮಠಾಧೀಶ ಹೇಳ್ತಾರ, ಮೊದಲ್ಪ ಹೊರಗೆ ಹಾಕೋಕ್ಕಿಂತ ಮುಂಚೆ ನೀನ ಹೊರಗೆ ನಡೆದು ಬಿಡು, ದೀನ ಧರ್ಮ ಕಲಿ, ನಿಮ್ಮ ಪರಂಪರೆ ಕಲಿ. ಭಾರತ ದೇಶದೊಳಗೆ ಎಷ್ಟು ಪ್ರೇಮಲಿಂದ ಸಾವಿರಾರು ವರ್ಷದಿಂದ ಮುತ್ಯ, ಕಾಕ, ಅನ್ನ, ಅಜ್ಜ ಅನ್ನುವಂಥ ಎದ್ರೇನ್ರಿ ಕಾಕ, ಎದ್ರೇನ್ರಿ ಮುತ್ಯ, ಎಷ್ಟು ಪ್ರೀತಿ ಪ್ರೇಮ ವಾತ್ಸಲ್ಯ ನಮ್ಮಲ್ಲಿ ಇತ್ತು. ಈ ಧರ್ಮ ಕಲಿ, ನಿಮ್ಮ ಪರಂಪರೆ ಕಲಿ. ಇವತ್ತು ಬರೇ ನಾವು ಯಾವ್ದು ಕಲ್ಯಾಕತ್ತೀವಿ, ಹಾಯ್ ಹಲೋ ಅಷ್ಟ ಕಲ್ಯಾಕತ್ತೀವಿ. ವಿದೇಶಿಯರು, ಬ್ರಿಟಿಷರು ಏನ್ರಿ, ಧರ್ಮದ ವೈರಿಗಳು ಬಿಟ್ಟು ಹೋಗಿರುವಂತ ಏನ್ರಿ ಅಂಥ ದಾರಿ ಮ್ಯಾಗ ನಡ್ಯಾಕತ್ತೀವಿ, ಅಂಥ ದಾರಿ ಮ್ಯಾಗ ನಾವು ನಡ್ಯಾಕತ್ತೀವಿ. ಮೊನ್ನೆ ಒಬ್ಬರು ಪಂಡಿತರು ಒಂದು ಉದಾಹರಣೆ ಕೊಟ್ಟರು. ಏನಪ್ಪಾ ಅಂದ್ರೆ, ನಾವು ಹೆಂಗೆ ನಡ್ಯಾಕತ್ತೀವಿ ಅಂದ್ರೆ, ಈಗ ಪಾಂಡುರಂಗಕ್ಕೆ ಹೋಗ್ತಿರ್ತಾರಲ್ಲ, ಭಾಳಷ್ಟು ನಮ್ಮ ಭಕ್ತಾಧೀಶರು ಹೋಗ್ತಿರ್ತಾರೆ, ಎಲ್ಲಿ ಪಂಡ್ರಪುರಕ್ಕೆ ಹೋಗ್ತಿರ್ತಾರೆ.
ಪಂಢರಪುರಕ್ಕೆ ಹೋಗುವಾಗ ಎಲ್ಲರೂ ಒಂದು ಮಾತತ್ತಿರ್ತಾರ, ಏನಂತ? ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ಅಂತ ಅನ್ಕೋತ ಹೋಗಿರ್ತಾರೆ. ಎಲ್ಲರೂ ಅನ್ಕತ್ತ ಹೋಗತ್ತಿದ್ರು. ಒಬ್ಬ ಮಹಿಳೆ ಏನಾಕತ್ತಿದ್ರು, ಅವ್ರು ಅಂದಂಗೆ ಅವ್ರು ಅಂದಂಗೆ ಅವ್ರು ಅಂದಂಗೆ ಅಂತ ಅನ್ನಕತ್ತಿದ್ರು. ಆವಾಗ ಮಗ್ಳಿದ್ರು ಹೆಣ್ಣು ಮಕ್ಳಿಗೆ, ಏನ್ವಾ ಎಲ್ಲರೂ ರಾಮಕೃಷ್ಣ ಹರಿ ಅನ್ನಕತ್ತಾರ, ನೀವು ಬರೇ ಅಂದಂಗೆ ಅಂದಂಗೆ ಅನ್ನಕತ್ತಿಲ್ಲ ಯಾಕಂತ ಕೇಳಿದಾಗ ಆ ಮಹಿಳೆ ಹೇಳಿದ್ರಂತ, ಇಲ್ರಿ ನನಗೆ ನಾಚಿಕೆ ಬರ್ತೈತಿ, ನಮ್ಮ ಮನೆಯವ್ರ ಹೆಸರೈತಿ ರಾಮಕೃಷ್ಣ ಹರಿ, ಅದಕ್ಕೆ ನಾನು ಅವ್ರು ಅಂದಂಗೆ ಅಂದಂಗೆ ಹತ್ತೀನಂತಂದ್ರಂತ. ಈ ಉದಾಹರಣೆ ಕೊಟ್ಟು ನಮ್ಮ ಹಿರಿಯರು ಹೇಳಿದ್ರು, ಇವತ್ತು ನಾವು ಹೆಂಗೆ ನಡಕತ್ತೀವಿ ಭಾರತ ದೇಶದೊಳಗೆ ಅಂದ್ರೆ ಅವ್ರು ಅಂದಂಗೆ ಅಂದಂಗೆ ಅಂತ ಹೊಡ್ಕೋತ ಹೊಂಟೀವಿ. ಆ ಬ್ರಿಟಿಷರು ವಿದೇಶಿಯರು ಏನು ಪರಂಪರೆ ಬಿಟ್ಟು ಹೋಗಾರ, ಹಾಯ್ ಹಲೋ ಎಷ್ಟು ನಮಸ್ಕಾರ, ಸಲಾಮ್ ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತುಹು. ಈ ನಮ್ಮ ಪರಂಪರೆ ಬಿಟ್ಟು ಏನು ಅನ್ನಕತ್ತೀವಿ, ಬರೀ ಹಾಯ್ ಹಲೋ ಹಾಯ್ ಹಲೋ ಅನ್ನಕತ್ತೀವಿ. ಬರೀ ಮೊಬೈಲ್ದೊಳಗೆ ಹಾಯ್ ಹಲೋ ಟಾಟಾ ಟಾಟಾ ಟಾಟಾ. ಮೊನ್ನೆ ಒಬ್ರು ಹಿರಿಯರು ಹೇಳಿದರು, ಇವತ್ತು ನೋಡ್ರಿ ಸಣ್ಣ ಮಕ್ಕಳು ಟಾಟಾ ಟಾಟಾ ಅಂತ ಹೋಗ್ತಾರ, ಎಲ್ಲಿ ಸ್ಕೂಲ್ ಕಾಲೇಜು ಕಾನ್ವೆಂಟಕ್ಕೆ ಹೋಗ. ಇವತ್ತು ನಮ್ಮ ಹಳ್ಳಿ ಒಳಗೆ ಲಂಡನ್ದೊಳಗೆ ಏನು ಸಿಗ್ತೈತಲ್ಲ ಅವೆಲ್ಲ ನಮ್ಮ ಹಳ್ಳ್ಯಾಗ ಸಿಗಾಕತ್ತೈತಿ. ಈಗ ಲಂಡನ್ ಚಾಕ್ಲೇಟ್ ಎಲ್ಲಿ ಸಿಗ್ತೈತೆ ಅಂದ್ರೆ ನಮ್ಮ ಹಳ್ಳ್ಯಾಗ ಸಿಗಾಕತ್ತೈತಿ. ಇವತ್ತು ಲಂಡನ್ ಪರಂಪರೆ ನೋಡ್ಬೇಕಂದ್ರೆ ಇವತ್ತು ನಮ್ಮ ಹಳ್ಳ್ಯಾಗೂ ಸಿಗಾಕತ್ತೈತಿ. ಅದ ಇದ್ರಲ್ಲಿಂದ ಟಾಟಾ ಮಾಡ್ತೀವಿ. ಇವತ್ತು ನಮ್ಮ ನೋಡ್ರಿ ನಮ್ಮ ಕೂದಲು ಹೆಂಗದಾವ, ನಮ್ಮ ಅರಿವಿ ಹೆಂಗದಾವ. ಮೊದಲು ನಮ್ಮ ಹಿರಿಯರ ನೋಡ್ರಿ ಊಟ ಮಾಡುವಾಗ ಟೊಪ್ಪಿಗೆ ಹಾಕೊಂಡು ಊಟ ಮಾಡ್ತಿದ್ರು, ಹೌದಿಲ್ರಿ? ಬರುವಾಗ ಕೈಯ ಕಾಲ ತೊಳೆದ ಏನ್ರಿ ಬಳೇ ಎಷ್ಟ್ರಿ ಕುತ್ತ ಏನ್ರಿ ಭಗವಂತನ ಪೂಜೆ ಮಾಡಿ ಏನ್ರಿ ನಮಾಜ್ ಮಾಡಿ ಏನ್ರಿ ಮಂತ್ರ ಓದಿ ಏನ್ರಿ ಎಲ್ಲ ಹಿಂಗೆ ಊಟ ಮಾಡ್ತಿದ್ರು. ಈಗ ಹೆಂಗ ಬಫೆ ಸಿಸ್ಟಮ್ ಅಂತ ಇವತ್ತು ನಿತ್ತಲೇ ದನ ಕರ ಹೆಂಗೆ ನಿತ್ತ ನಿಂದಿರ್ತಿತ್ತಾವ ಹಂಗೆ ನಿತ್ತ ತಿಂದ ಏನ್ರಿ ಅದಕ್ಕೆ ಬಫೆ ಸಿಸ್ಟಮ್. ಎಲ್ಲ ವಿದೇಶಿಯವರು ಬಿಟ್ಟು ಹೋಗಿರುವಂಥ ಪರಂಪರೆ. ಮೊನ್ನೆ ಸ್ಟೇಷನ್ದಾಗ ಒಬ್ರು ಮೊನ್ನೆ ಹಿರಿಯರು ಹೇಳಕತ್ತಿದ್ರು, ಸ್ಟೇಷನ್ದಾಗ ಕ್ಯಾಂಟೀನ್ದೊಳಗೆ ಒಬ್ಬ ಚಾಯ್ ಕುಡಿಯಾಕತ್ತಿದ್ದ. ಅದ್ರೊಳಗೆ ಹೋದ ನಮ್ಮ ಇಂಡಿಯನ್ ಭಾರತಿ ಏನ್ರಿ ಅದ್ರೊಳಗೆ ಒಂದು ಏನು ವಿದೇಶಿ ಬಂದಿರ್ತಾರಲ್ರಿ, ಪ್ರಯಾಣದಾಗ ಬಂದಿರ್ತಾರ ಅವರು, ನಮ್ಮ ಭಾರತ ದೇಶ ನೋಡಕ್ಕೆ ಬಂದಿರ್ತಾರಲ್ಲ, ಅವ ಕಾಪಿ ಒಳಗೆ ಒಂದು ಬರ್ಪಿನ ತುಣುಕ ಬಿದ್ದಿತ್ತಂತ ಆ ತುಣುಕ ಹಾಕೊಂಡು ಕಾಪಿ ಕುಡಿಯಾಕತ್ತಿದ್ದ. ನಮ್ಮ ಭಾರತೀಯ ಯುವಕ ಬಂದ ಏನು ಹೇಳ್ದಂತ, ಏ ಒಂದು ಚಾ ಕೊಡು ಬರ್ಫ್ ಹೊಡೆದು ಕೊಡು ಅಂತ ಹೇಳ್ದಂತ. ಅವ ಚಾ ಕುಡಿಯ ನೋಡಿದಂತ ಕ್ಯಾಂಟೀನ್ದವ ಅಲ್ಲ, ಅವನು ಹಿಂಗೆ ಕೆಳಗೆ ಹಿಂಗೆ ಹೇಳಕತ್ತ ನಾನು ನೋಡಿದಾಗ ಅವ ವಿದೇಶಿ ಏನು ಬ್ರಿಟಿಷ್ ಇದ್ದಲ್ಲ, ಅವ ಚಾಯದೊಳಗೆ ಕಾಪಿ ಒಳಗೆ ಒಂದು ತುಣುಕ ಏನು ಬಿದ್ದಿತ್ತು, ಬರ್ಪಿನ ಬಿದ್ದಿತ್ತು. ಅದು ನೋಡಿ ಇವ್ ಹೇಳಕತ್ತಾನಂತ, ಏ ತಮ್ಮ ಏನಿಲ್ಲ, ಆ ಫ್ರಿಜ್ ತೆಗ್ದಿದ್ನಿ, ಆ ತುಣುಕ ಬರ್ಪಿಂದ ಜಾರಿ ಅವ್ನು ಇದ್ರೊಳಗೆ ಬಿದ್ದೈತಿ, ಅವೇನು ಹಾಕೊಂಡು ಕುಡಿಕತ್ತಿಲ್ಲ. ಏ ಇಲ್ಲ ಅವ್ನು ಕುಡಿಯಾಕತ್ತಲ್ಲ, ನಾನು ಅವ್ನು ಕುಡಿಬೇಕಂದಂತ. ಇವತ್ತು ನಾವು ಅಂಥ ನಮ್ಮ ಹಿರಿಯರ ಪರಂಪರೆ, ಸೂಫಿ ಸಂತರು, ಮಠಾಧೀಶರು, ಪೀರ್ ಪೈಗಂಬರು ಏನ್ರಿ ಋಷಿಗಳು ಮುನಿಗಳು ಕೊಟ್ಟಿರುವಂಥ ಪರಂಪರೆ ಬಿಟ್ಟು ಇವತ್ತು ನಾವು ವಿದೇಶಿಯವರ ಏನ್ರಿ ನೋಡ್ರಿ, ಗುಡ್ಡದಾಗಿರಲಕ್ಕ ಕುರಿ ಕಾಯೋಕಿರಲಕ್ಕ ಅವ್ನು ಟೂತ್ ಪೇಸ್ಟ್ ಮಾಡ್ತಾನಿಲ್ರಿ, ಟೂತ್ ಪೇಸ್ಟ್ ಮಾಡ್ತಾನೆ, ಎಲ್ಲಾರು ಮಾಡ್ತಾರ್ರಿ.
ಎಲ್ಲರೂ ಮಾಡ್ತಾರೆ. ಆದ್ರೆ ನಮ್ಮ ಸೋಪಿ ಸಂತರು ಪರಂಪರೆ ನೋಡ್ರಿ, ಅವರು ಟೂತ್ ಪೇಸ್ಟ್ ಮಾಡ್ತಿದ್ದಿಲ್ರ, ಅವರು ಒಂದು ಮಿಸ್ವಾಕ್ ಅನ್ನುವಂಥದ್ದು ಕಡ್ಡಿ ಉಪಯೋಗ ಮಾಡ್ತಿದ್ರು. ಏನ್ರಿ, ಬೇನದ ಕಡ್ಡಿ ಆಗಲಿ, ಪಿಲ್ಲು ಕಡ್ಡಿ ಆಗಲಿ, ಆ ಕಡ್ಡಿ ಉಪಯೋಗ ಮಾಡ್ತಿದ್ರು. ಇದು ನಮ್ಮ ಪರಂಪರೆ, ನಮ್ಮ ಭಾರತ ದೇಶದ. ಇವತ್ತು ಎಲ್ಲ ಮನೆಯವರು ಆ ಕುರಿ ಕಾಯ್ಕಿರಲಾಕ, ಗುಡ್ದಾಗ ಆಗಿರಲಾಕ ಅವ ಇದೇನೈತಿ ಟೂತ್ ಪೇಸ್ಟ್ ಮಾಡ್ತಾನೆ. ಏನು ಮಾಡ್ತಾನೆ ರೀ? ಟೂತ್ ಪೇಸ್ಟ್ ಮಾಡ್ತಾನೆ. ಇವತ್ತು ನಮ್ಮ ಪರಂಪರೆ ಜೀವನವಾಗಿ ಉಳ್ಯಾಕತ್ತಿಲ್ಲ, ನಮ್ಮ ಪರಂಪರೆ ಜೀವನದ ಉಳ್ಯಾಕತ್ತಿಲ್ಲ. ಆದ ಕಾರಣ ಇಂಥ ಸಂದರ್ಭದಲ್ಲಿ ನಮ್ಮ ಜೀವನದಾಗ ಸುಖ ಶಾಂತಿ ನೆಮ್ಮದಿ ಬರಬೇಕು ಅಂದ್ರೆ ನಾವು ಏನು ಮಾಡ್ಬೇಕ್ರಿ? ಆ ಒಳಗಿರುವಂಥ ಆತ್ಮಕ್ಕೆ ಶಾಂತಿ ಎಲ್ಲಿ ಸಿಗ್ತೈತಿ? ಎದೊಳಗೆ ಸಿಗ್ತೈತಿ. ಎದೊಳಗೆ ಸಿಗ್ತೈತಪ್ಪ ಅಂದ್ರೆ ಇವತ್ತು ನೋಡ್ರಿ, ಈ ಜೀವನ ಈ ದೇಹದ ಸಲುವಾಗಿ ನಾನಾ ಥರದ ಸುಖ ಶಾಂತಿ ಬರಲಿ ಅಂತ ನಾವು ಪ್ರಯತ್ನ ಪಡ್ತೀವಿ. ಆದ್ರೆ ಈ ಆತ್ಮಕ್ಕೆ ಶಾಂತಿ ಎಲ್ಲಿ ಸಿಗ್ತೈತೆ ಅಂದ್ರೆ ಆ ಅಲ್ಲಾ ತಾಲಾ ಪರಮಾತ್ಮ ಎಲ್ಲ ಧಾರ್ಮಿಕ ಪುಸ್ತಕದಲ್ಲಿ ಹೇಳ್ತಾನೆ ರೀ, ಸುಖ ಶಾಂತಿ ಎಲ್ಲಿ ಸಿಗ್ತೈತಪ್ಪ ಅಂದ್ರೆ ಅಲ್ಲಾನ ಮನಿಯೊಳಗೆ ಸಿಗ್ತೈತಿ. ಎಲ್ಲಿ ಸಿಗ್ತೈತಿ ರೀ? ಅಲ್ಲಾನ ಮನಿಯೊಳಗೆ ಸಿಗ್ತೈತಿ. ಹಾಂ, ಆ ಮೀನಿಗೆ ಸುಖ ಎಲ್ಲಿ ಸಿಗ್ತೈತಿ ರೀ? ನೀರಿನೊಳಗೆ ಸಿಗ್ತೈತಿ. ಮೀನಿಗೆ ನೀರು ಎಲ್ಲಿ ಸಿಗ್ತೈತಿ ರೀ? ನೀರಿನಾಗ ಸಿಗ್ತೈತಿ. ಆದ್ರೆ ಆ ಮೀನು ಹಿಡಂಗೆ ನೋಡ್ರಿ ನೀವು, ಮೀನು ಹಿಡಿದ ಮೇಲೆ ಮೀನು ಹೊರಗೆ ಬಂದ ಮೇಲೆ ಆ ಮೀನು ಒದ್ದಾಡ್ತಿರ್ತೈತಿ. ಏನು ಮಾಡ್ತಿರ್ತೈತಿ? ಒದ್ದಾಡ್ತಿರ್ತೈತಿ. ಏ, ಈ ಮೀನು ಭಾಳ ಒದ್ದಾಡಕತ್ತೈತಿ ಓ ಮಾರ, ಏನು ಮಾಡ್ಬೇಕು ಇದಕ್ಕೆ? ಇಲ್ಲ, ಅದು ಜೇನು ತುಪ್ಪನಾಗ ಇಡೋದಕ್ಕೆ ಅದಕ್ಕೆ ಸುಖ ಸಿಗ್ತೈತಿ. ಇಟ್ರೆ ಸಿಗ್ತೈತೇನ್ರಿ? ಬೆಳ್ಳಿ ಬಂಗಾರ ತೊಟ್ಟಲ್ದಾಗ ಅದಕ್ಕೆ ಹಾಕಪ್ಪ, ಅದಕ್ಕೆ ಸುಖ ಸಿಗ್ತೈತಿ. ನಾನು ಸಿಗ್ತೈತೇನ್ರಿ? ಆ ಮೀನಿಗೆ ಬೆಳ್ಳಿ ಬಂಗಾರ ತೋಟದಾಗ ತೊಟ್ಟಲ್ದಾಗ ಇಡ್ರಿ, ಜೇನುತುಪ್ಪದಾಗ ಇಡ್ರಿ, ಎದ್ರ ನೀರನ್ನ ಎದ್ರ ಬೇಕಾದಾಗ ಇಡ್ರಿ, ಅದಕ್ಕೆ ಸುಖ ಸಿಗದೆ ಎಲ್ಲಪ್ಪ ಅಂದ್ರೆ ನೀರಿನೊಳಗೆ. ಎಲ್ಲಿ ಸಿಗೋದ್ರಿ? ನೀರಿನೊಳಗೆ. ಇದೇ ಉದಾಹರಣೆ ಕೊಟ್ಟು ಸೂಫಿ ಸಂತರು ಹೇಳ್ತಾರ್ರಿ, ಇವತ್ತು ಮಾನವರು ಏನ್ರಿ ನಾನಾ ಥರದ ನ್ಯಾಮತುಗಳು, ನಾನಾ ಥರದ ಎಲ್ಲ ಬೇಕಾದಷ್ಟು ಕೊಟ್ಟಾನ್ರಿ. ಮೊದಲಿಂಕ ಚಲೋ ನಾವು ಊಟ ಮಾಡಕತ್ತೀವಲ್ರಿ? ಮೊದಲಿಂಕ ಚಲೋ ನಾವು ಅರ್ಬಿ ಉಡಾಕತ್ತೀವಿ, ಮೊದಲಿಂಕ ನಮ್ಮ ಮನಿಗಳು ಚಲೋ ಅದಾವ, ಮೊದಲಿಂಕ ನಮ್ಮ ಸವಾರಿಗಳು ಚಲೋ ಅದಾವ, ಎಲ್ಲ ಚಲೋ ಐತಿ. ಆದ್ರೆ ಸುಖನೇ ಇಲ್ಲ, ನೆಮ್ಮದಿ ಅನ್ನುವಂತ ಇಲ್ಲ. ನೆಮ್ಮದಿ, ಸುಖ, ಶಾಂತಿ ಅನ್ನುವಂಥ ಮಾತು ಇವತ್ತು ಬರಕತ್ತಿಲ್ಲ. ಆ ನೆಮ್ಮದಿ, ಸುಖ, ಶಾಂತಿ ನಮ್ಮಲ್ಲಿ ಬರ್ಬೇಕಾದ್ರೆ ಏನು ಮಾಡಬೇಕು? ಆ ಮೀನಕ್ಕೆ ಸುಖ ಶಾಂತಿ ಕೊಡ್ಬೇಕಾದ್ರೆ ಏನು ಮಾಡಬೇಕು? ಏನು ಬೆಳ್ಳಿ ಬಂಗಾರ ತೊಟ್ಟಲ್ದಾಗ ಇಟ್ರೆ ಅದಕ್ಕೆ ಸುಖ ಸಿಗ್ತೈತೇನ್ರಿ? ಸಿಗುದಿಲ್ಲ. ಅದಕ್ಕೆ ಎಲ್ಲಿ ಸುಖ ಸಿಗ್ತೈತಿ? ನೀರ್ನ್ಯಾಗ. ಇದೇ ಮಾತು ಪ್ರವಾದಿ ಪೈಗಂಬರ್ನು ಹೇಳ್ತಾರ್ರಿ, ಈ ಮನುಷ್ಯರಿಗೆ ಸುಖ ಶಾಂತಿ ಸಿಗಬೇಕಾದ್ರೆ ಅಲ್ಲಾನ ಮನೆಗೆ ಹೋಗ್ಬೇಕಂತ್ರಿ. ಅಲ್ಲಾನ ಮನೆ ಒಳಗೆ ನಾವು ಕುಂದಿರ್ಬೇಕು. ಈ ವಿಚಾರ ನೋಡ್ರಿ, ಇವತ್ತು ನಾವು ಅಲ್ಲಾನ ಮನೆಯೊಳಗೆ ಹೆಚ್ಚು ಹೊತ್ತು ಕುಂದಿರ್ತೀವೋ ಏನೋ ಡಾಕ್ಟರ್ ಅಂತೇಳಿ ಹೆಚ್ಚು ಹೊತ್ತು ಕುಂದಿರ್ತೀವಿ? ಡಾಕ್ಟರ್ ಬರ್ತಾನಂತ ಡಾಕ್ಟರ್ 2 ತಾಸು ಅಲ್ಲಿ ಕುಂದಿರ್ತೀವಿ. ಆದ್ರೆ ಅಲ್ಲಾನ ಮನೆಯೊಳಗೆ ಕುಂದ್ರ ಒಂದು ಭಾಳ ಆದ್ರೆ 10 ನಿಮಿಷ, ಆದ್ರೆ 5 ನಿಮಿಷ ನಾವು ಕುಂದಿರ್ತೀವಿ. ಅಲ್ಲಾಹು ಅಕ್ಬರ್. ಡಾಕ್ಟರ್ ಅಂತೆಲ್ಲ ಹೆಚ್ಚು ಹೊತ್ತು ಕುಂದಿರ್ತೀವಿ, ಆದ್ರೆ ಅಲ್ಲಾನ ಮನೆಯೊಳಗೆ ಹೆಚ್ಚು ನಾವು ಕುಂದ್ರಕತ್ತಿಲ್ಲ. ಅಲ್ಲಾನ ಮನೆಯೊಳಗೆ ಏನ್ರಿ ಸುಖ ಶಾಂತಿ ಸಿಗ್ತೈತಿ, ಈ ಆತ್ಮಕ್ಕೆ ಶಾಂತಿ ಸಿಗ್ತೈತಿ. ಅಲ್ಲಾ ಕುರಾನ್ದೊಳಗೆ ಹೇಳ್ತಾನ್ರಿ, ಅಲಾ ಬಿಜಿಕ್ರಿಲ್ಲಾಹಿ ತತ್ಮಇನ್ನಲ್ ಕುಲೂಬ್. ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಬೇಕಾದ್ರೆ ನೀವು ಏನು ಮಾಡ್ಬೇಕಪ್ಪ?
ಏನ್ ಮಾಡಬೇಕು? ಅಲ್ಲಾನ ಜಪ ಮಾಡಬೇಕು, ಅಲ್ಲಾನ ಜಪ ಮಾಡಬೇಕು. ಆದ ಕಾರಣ ಎಲ್ಲಿ ಮಸೂದಿ ಆಕೈತಲ್ರಿ, ಎಲ್ಲಿ ಮಸೀದಿ ಆಕೈತಿ ನೋಡ್ರಿ, ಮಸೀದಿ ಆಗೈತಿ. ಇವತ್ತು ಈಲಾಳ ಗ್ರಾಮದವರು ಬಂದು ನಾವು ತೋರ್ಸಾಕತ್ತೀವಿ, ಇದು ನೋಡ್ರಿ ಅಲ್ಲಾನ ಮನೆ ಆಗೈತಿ, ಮಸೂದಿ ಆಗೈತಿ, ಮಸ್ಜಿದ್ ಒಳಗೆ ನಾವು ವಜೂ ಮಾಡ್ತೀವಿ, ಮಸ್ಜಿದ್ ಒಳಗೆ ನಾವು ನಮಾಜ್ ಮಾಡ್ತೀವಿ, ಮತ್ತು ನಮಾಜ್ ಮಾಡಿಸೋವಾಗ ಇಮಾಮ್ ಸಾಬ್ ಹತ್ತೀವಿ, ಅಜಾನ್ ಕೊಡೋದವ್ರಿಗೆ ಮೊಜಿನ್ ಸಾಬ್ ಹತ್ತೀವಿ. ನಾವು ಎಲ್ಲ ಕೈ ಕಾಲ ಎಲ್ಲ ತೊಳ್ಕೊಂಡು ಎಲ್ಲಾರು ಒಂದು ಸಪ್ನೊಳಗೆ ಕೂತು ಒಬ್ಬ ಅಲ್ಲಾಹು ಅಕ್ಬರ್ ಅಂತಾನ, ನಾವು ಏನೈತಿ ನಮಾಜ್ ಮಾಡ್ತೀವಿ, ನಮಾಜ್ ಒಳಗೆ ಇದು ಓದ್ತೀವಿ. ಇವತ್ತು ನಾವು ಎಲ್ಲ ಬಾಂಧವ್ರ ಮುಂದೆ ನಾವು ತಿಳ್ಸಾಕತ್ತೀವಿ. ಆದ್ರೆ ನೋಡ್ರಿ, ನಾವು ಧರ್ಮ ಪಂಡಿತ ಆಗೀವಿ. 50 ವರ್ಷಲಿಂದ ನಾವು ಹಿಂದೂ ಮುಸಲ್ಮಾನರು ಕೂಡಿ ಅಂತ ನಮ್ಮ ಜೀವನ ಪ್ರಕಾರನ ಹೇಳಕತ್ತೀನಿ. 50 ವರ್ಷಲಿಂದ ಅವರು ನಮ್ಗೆ ಕೇಳಿಲ್ಲ, ನಾವು ಅವ್ರಿಗೆ ಹೇಳಿಲ್ಲ. ಏನಪ್ಪಾ ಅಂದ್ರೆ ಇದು ಅಜಾನ್ ಏನು ಕೊಡ್ತೀವಲ್ಲ ಅಜಾನ್ ಮಸ್ಜಿದ್ ಒಳಗೆ, ಇದ್ರ ಅರ್ಥ ಏನೈತಿ? ನಮ್ಮ ಹಿಂದೂ ಬಾಂಧವರು ನಮಗೆ ಬಂದು ಕೇಳಿಲ್ಲ. ಧರ್ಮ ಪಂಡಿತರು, ಇಸ್ಲಾಮಿ ಧರ್ಮ ಪಂಡಿತರು ಕೇಳಿದ್ರೆ ಅದರ ಅರ್ಥ ಹೇಳ್ತಿದ್ರು. ಹೋಗಿ ಹೋಗಿ ಒಬ್ಬರ ಮಾಸ್ತರಿಗೆ ಹೋಗಿ ಕೇಳೋಣ, ಅವ ಹಿಸ್ಟ್ರಿ ಓದಿ ಮಾಸ್ತರಿಗೆ ಹೇಳಿದ್ರೆ ಅವ ಏನು ಹೇಳ್ತಾನ, ಅವ್ರು ಹಿಸ್ಟ್ರಿ ಬಗ್ಗೆ ಹೇಳೋರಲ್ಲ, ಯಾವ ಸಬ್ಜೆಕ್ಟ್ ಓದಿರ್ತಾರ ಅದ್ರ ಬಗ್ಗೆ ಅವ್ರು ಹೇಳ್ತಾರ. ಹೋಗಿ ಒಬ್ರು ಮಾಸ್ತರ್ ಹೋಗಿ ಕೇಳ್ದಂತ, ಈ ಮುಸಲ್ಮಾನರು ಮುಂಜಾನೆ ಮುಂಜಾನೆ 5 ಹೊತ್ತು ಕಿವ್ಯಾಗ ಬಟ್ಟಿಟ್ಟು ಮುಲ್ಲಾ ಒದರ್ತಿರ್ತಾನ, ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್, ಇದು ಅರ್ಥ ಏನ್ರಿ? ನಾವೆಲ್ಲ ಮಕ್ಕೊಂದಿರ್ತೀವಿ, ಇವ ಏನೈತಿ ಕಿವ್ಯಾಗ ಬಟ್ಟಿಟ್ಟು ಹಂಗ ಒದರೆ ಒದಿರ್ತಾನ, ಇದು ಅರ್ಥ ಏನಂತ ಹೇಳ್ರಿ ಅಂತ ಹೇಳಿದಾಗ ಅವ್ರ ಮಾಸ್ತರ್ ಹೇಳಿದ್ರಂತ, ನಾನಂತೂ ಭಾರತ ದೇಶದ ಹಿಸ್ಟ್ರಿ ಓದಿನಿ, ಆದ್ರೆ ಇವತ್ತಿನ ಮುಸಲ್ಮಾನರು ಕಿವ್ಯಾಗ ಬಟ್ಟಿಟ್ಟು ಮುಲ್ಲಾ ಸಾಹೇಬ್ ಒದರಾಕತ್ತಾನಲ್ಲ, ನಮ್ಮ ಭಾರತ ದೇಶದಾಗ ಒಬ್ಬ ರಾಜ ಇದ್ದ, ಅವನ ಹೆಸರಿತ್ತು ಜಲಾಲುದ್ದೀನ್ ಅಕ್ಬರ್ ಅಂತ. ಇವತ್ತಿನ ಮುಸಲ್ಮಾನರು ಈ ಮಕ್ಕಳು ಆ ಅಕ್ಬರ್ ಭಾಷೆ ಕರಕತ್ತಾನ, ಬರ್ತಾನೇನೋ ಅಂತ ಹೇಳಿದಂತವ. ಅಕ್ಬರ್ ಬಾಯ ಕರ್ಸಕತ್ತಾನ, ಅಕ್ಬರ್ ಒದರಕತ್ತಾರ ಅಂತ ಹೇಳಿದ್ರಂತವ್ರು. ಆದ್ರೆ ಧರ್ಮ ಪಂಡಿತರು ಹೇಳ್ತಾರ, ಅಕ್ಬರ್ ಭಾಷಾಗ ಒದರಕತ್ತಿಲ್ಲ, ಅಲ್ಲಾಹು ಅಕ್ಬರ್ ಅಂದ್ರ ಅಲ್ಲಾನೇ ದೊಡ್ಡವ ಅನ್ನುವಂಥ ಮಾತು 4 ಸಲ ಒದರಕತ್ತಾನಂತ್ರಿ. 4 ಸಲ ಯಾಕೆ ಒದರಕತ್ತಾನ? 4 ಸಲ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ 4 ಸಲ ಯಾಕತ್ತಾನ ಅಂದ್ರೆ, ಈ ಜಗತ್ತಿನ 4 ದಿಕ್ಕು ಅದಾವ, ಹೌದಲ್ರಿ? 4 ದಿಕ್ಕು ಅದಾವಲ್ರಿ. ಈ 4 ದಿಕ್ಕಿನೊಳಗೆ ಜಗತ್ತಿನೊಳಗೆ ಯಾರೂ ದೊಡ್ಡವರಲ್ಲ, ಅಲ್ಲಾನೇ ದೊಡ್ಡವ, ಆ ಪರಮಾತ್ಮ ಪ್ರಭು ಅಲ್ಲಾನೇ ದೊಡ್ಡವ, ಭಗವಂತನೇ ದೊಡ್ಡವ ಅನ್ನುವಂಥ ಮಾತು ಅವ ಒದರಿ ಒದರಿ ಹೇಳ್ತಿರ್ತಾನ. ಎರಡನೇ ಸಂದೇಶ ಕೊಡ್ತಾನ್ರಿ ಅವ ಅಜಾನ್ದೊಳಗ, ಏನಂತ? ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾ. ಎರಡನೇ ಸಂದೇಶ ಏನ್ ಹೇಳ್ತಾನಂದ್ರ ಅವ, ಯಾರಿಂದ ಏನಾಗುವುದಿಲ್ಲ, ಎಲ್ಲ ಮಾಡವ ಅಲ್ಲ, ಯಾರಿಂದ ಏನಾಗೋದಿಲ್ಲ. ಡಾಕ್ಟರ್ ಚಲೋ ಔಷಧ ಕೊಡ್ಬೋದು, ಆದ್ರೆ ಚಲೋ ಪ್ರಕೃತಿ ಯಾರು ಕೊಡ್ತಾನ್ರಿ? ಆ ಭಗವಂತ ಪರಮಾತ್ಮ ಕೊಡ್ತಾನ. ಚಲೋ ದವಾಖಾನಿ ಹೋಗಿ ಚಲೋ ಕನ್ನಡಿ ತಗೋಬೋದು, ಚಶ್ಮಾ ತಗೋಬೋದು, ನೋಡುವಂತ ದೃಷ್ಟಿ ಯಾರು ಕೊಡ್ತಾನ್ರಿ?
ಅಲ್ಲ ಕೊಡ್ತಾನ. ಆಕಾಶಲಿಂದ ಮಳೆ ಯಾರು ಇಳಿಸ್ತಾನ್ರಿ? ಆ ಭಗವಂತ, ಆ ಪರಮಾತ್ಮ ಇಳಿಸ್ತಾನ. ಈ ಭೂಮಿಗೆ ನಾನಾ ಥರದ ಗಿಡ ಗಂಟೆಗಳು ಎಲ್ಲ ನಾನಾ ಥರದ ಹಣ್ಣು ಹಂಪುಗಳು ತರಕಾರಿಗಳು ಯಾರು ತೆಗಿತಾನ್ರಿ? ಆ ಪರಮಾತ್ಮ ಅಲ್ಲ ತೆಗಿತಾನ. ಯಾರಿಂದ ಏನಾಗಾಕು ಸಾಧ್ಯ ಇಲ್ಲ. ಯಾರು ಮಾಡ್ತಾನ್ರಿ? ಆ ಭಗವಂತ ಅಲ್ಲಾನೇ ಮಾಡ್ತಾನ, ಆ ಪರಮಾತ್ಮನೇ ಮಾಡ್ತಾನೋ ಅಂತ ಮಾತು ಎರಡನೇ ಸಂದೇಶ ಅವ ಮೊಜಿನ್ ಸಾಬ ಕೊಡ್ತಿರ್ತಾನ್ರಿ. ಮೂರನೇ ಮಾತು ಏನ್ ಹೇಳ್ತಾನ್ರಿ? ಮೂರನೇ ಸಂದೇಶ ಕೊಡ್ತಾನ್ರಿ ಅವ, ಅಶದು ಅನ್ನ ಮುಹಮ್ಮದ ರಸೂಲುಲ್ಲಾ. ಆ ಹುಟ್ಸಿರುವಂತ ಪರಮಾತ್ಮ, ಆ ಹುಟ್ಸಿರುವಂತ ಅಲ್ಲ ನಿನ್ನ ಸಮೀಪ ಆಗಬೇಕಾದ್ರ ಒಂದೇ ಒಂದು ದಾರಿ ಐತಿಪ್ಪ. ಅದೇನಪ್ಪ ಅಂದ್ರ ಪರವಾದಿ ಹಜರತ್ ಮೊಹಮ್ಮದ್ ರಸೂಲುಲ್ಲಾ ಸಲಾ ಸಲಾಮರು, ಜಗದ್ಗುರು ಮೊಹಮ್ಮದ್ ಪೈಗಂಬರ್ ಸಲ್ಲಾ ಸಲಾಮರು ಏನು ದಾರಿ ಹಾಕಿ ಕೊಟ್ಟಾರಲ್ಲ, ಆ ದಾರಿ ಮ್ಯಾಗ ನೀನು ನಡಿದ್ರ ಭಗವಂತಗೆ ನೀನು ಭೇಟಿ ಹಾಕಿ ಅಂತ ಮೂರನೇ ಸಂದೇಶ ಕೊಡ್ತಾನವ. ಮೂರನೇ ಸಂದೇಶ ಕೊಡ್ತಾನ್ರಿ. ಆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಏನು ದಾರಿ ಹಾಕಿ ಕೊಟ್ಟಾರ, ಏನು ಸುನ್ನ ಶರಿಯತ್ ಕೊಟ್ಟಾರ, ದೀನ್ ಧರ್ಮ ಕೊಟ್ಟಾರಲ್ಲ, ಅವ್ರ ತರೀಕೆ ಮ್ಯಾಗ ಅವ್ರ ದಾರಿ ಮ್ಯಾಗ ನೀನು ನಡೆದ್ರೆ ನಿನಗೆ ಅಲ್ಲ ಸಿಗ್ತಾನ, ಭಗವಂತ ಸಿಗ್ತಾನ.